ಹಜರತ್ ಇಮಾಮ್ ಹುಸೇನ್ ಮೊಹರಂ ಹಬ್ಬದ ನಿಮಿತ್ತ ಅನ್ನದಾಸೋಹ. ವಿಜಯನಗರ ಜುಲೈ 9ರಂದು ನಗರದ ಚಲುವಾದಿಕೇರಿ ಮೀನು ಮಾರುಕಟ್ಟೆಯ ಹತ್ತಿರ ಮೊಹರಂ ಹಬ್ಬದ ನಿಮಿತ್ತ ಮಂಗಳವಾರ ಹಜರತ್ ಇಮಾಮ್ ಹುಸೇನ್ ಅವರ ದೇವರ ಹೆಸರಿನಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಸರ್ವಧರ್ಮದ ಭಕ್ತ ಬಾಂಧವರಿಗಾಗಿ ಅನ್ನ ಸಂತರ್ಪಣೆ ನಡೆಯಿತು. ಇದರಲ್ಲಿ ಸಾವಿರಾರು ಜನ ಭಕ್ತರು ಪ್ರಸಾದ ಸ್ವೀಕರಿಸಿದರು. ಅನ್ನ ಸಂತರ್ಪಣೆಯು ಸತತವಾಗಿ 58 ವರ್ಷಗಳಿಂದ ನಿರಂತರವಾಗಿ ಸಾಗುತ್ತಾ ಬರುತ್ತಿದೆ. ಇಮಾಮ್ ಹುಸೇನ್ ಸಂತರ ಪಂಜಾ ಮಕಾನಿನ ಉಸ್ತುವಾರಿಯನ್ನ ಜನ ಮೌಲಾ ಸಾಬ್ ನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಮೌಲಾ ಹುಸೇನ್ ಸಾಬ್, ಶಬೀರ್ ಸಾಬ್, ಮೌಲಾ ಸಾಬ್, ಖಾಸಿಂ ಸಾಬ್, ಕಯೂಂ ಸಾಬ್, ಜಮ್ಮರ್ ಸಾಬ್, ದಾದಾಪೀರ್ ಸಾಬ್, ಶಿವರಾಜ್, ಬಾಷಾ ಸಾಬ್, ಗುಲಾಂ ನಬಿ ಸಾಬ್, ರಾಘವೇಂದ್ರ, ಅಮನ್, ವಿಜಯನಗರ ಜಿಲ್ಲಾಧ್ಯಕ್ಷರು ಸಿ ಪರಶುರಾಮ್ ಹಾಗೂ ಖಾಸಿಂ ಸಾಬ್ ಬೈಲದಗೇರಿ, ಅಲ್ಲಾ ಬಕ್ಷಿ ಬೈಲದಗೇರಿ, ನಿಂಗಪ್ಪ, ರಾಮಚಂದ್ರ, ಸುರೇಶ್ ಕಾಳ್ಯ, ಕರಿಯಪ್ಪ, ಜಾಕೀರ್, ಗಂಗಾಧರ್, ಚಾಂದ್ ಬಾಷಾ, ಸಿರ್ಸಿನ್ ಕಲ್ಲು ಪರಶುರಾಮ್, ಸಿರ್ಸಿನ್ ಕಲ್ಲು ರಾಮಶೇಖರ್ ಹಾಗೂ ಜೈ ಭೀಮ್ ಸಂಘಟನೆಯ ಭಾಗವಹಿಸಿದ್ದರು.
ಗುರು ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇದು ಇಮಾಮೆ ಹುಸೇನ್ ರಜಿಯಲ್ಲಾಹು ತಾಲಾ ಹೆಸರಿನಲ್ಲಿ 58 ವರ್ಷಗಳಿಂದ ಅನ್ನದಾಸೋಹವನ್ನು ಇಲ್ಲಿ ಮಾಡ್ತಿದ್ದೇವೆ. ಎಲ್ಲರೂ ಹಿಂದೂ, ಮುಸ್ಲಿಮ್ಸ್, ಎಲ್ಲ ಧರ್ಮದವರು ಎಲ್ಲ ಕೂಡಿಸಿ ಅನ್ನದಾಸೋಹದೊಳಗೆ ಶಾಮೀಲಾಗ್ಯವು. ಇದ್ರೊಳಗೆ ಬಂದ ಭಕ್ತಾದಿಗಳಿಗೆ ಊಟದ್ದು ವ್ಯವಸ್ಥೆ ಇಲ್ಲಿ ಚೆನ್ನಾಗಿ ಮಾಡ್ತಿದ್ದಾರೆ. ದರ ವರ್ಷ ಮತ್ತೆ ಹೀಗೆ ಮುಂದಿನ ವರ್ಷನೂ ಬರ್ತಾ ಹೀಗೆ ದಾಸೋಹವನ್ನು ಮಾಡುವುದು ಎಲ್ಲರದು ಅಭಿಪ್ರಾಯ ಇದೆ. ನಮ್ಮ ಕಡೆಯಿಂದ ಎಲ್ಲರಿಗೆ ನಮಸ್ಕಾರ.
ಸ್ವಲ್ಪ ಜೋರು. ಹಾಂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪರಶುರಾಮ್ ಅಂತೇಳಿ, ವಿಜಯನಗರ ಜಿಲ್ಲಾ ಅಧ್ಯಕ್ಷರು. ಇವತ್ತಿನ ದಿನ ಇದು ನೋಡ್ತಾ ಇದ್ದರೆ ನಮಗೆ ಎಂತ ಅನ್ಸುತ್ತೆ, ಹೆಚ್ಚಿನ ಮಟ್ಟಕ್ಕೆ ಜಾಸ್ತಿ ಅನ್ಸುತ್ತೆ.
ಹಾಂ.
ಏನು ಅಲ್ಲಿ ಗುಡ್ಡದಾಗ, ರಂಗನಾಥ ಸ್ವಾಮಿ ಗುಡ್ಡದಾಗ ಏನು ಹೆಚ್ಚಿನ ಮಟ್ಟಕ್ಕೆ ಮಾಡ್ತಾರೆ ಅಲ್ಲಿ, ಅದೇ ಇಲ್ಲಿ ನಡೀತೈತೇನೋ ಅಂತ ಅನ್ಸಾಗಿದೆ ನನಗೆ. ಇವತ್ತು ಈ ವಿಷಯಗಳೆಲ್ಲ ನೋಡ್ತಾ ಇದ್ರೆ ಏನು ಅಲ್ಲಿ ಹೋಗೋದ್ಕಿಂತ ಇಲ್ಲೇ ಚೆನ್ನಾಗೈತಲ್ಲ, ಇಲ್ಲೇ ಮಾಡ್ತಾ ಇದೀವಲ್ಲ ಅನ್ಸುತ್ತೆ. ಪ್ರತಿ ವರ್ಷ ಇವಾಗ ಏನು ಇವಾಗ ಅನ್ನದಾಸೋಹ ಮಾಡ್ತಾ ಇದೀವಿ, ಹಾಗೇನೆ ಮುಂದಿನ ವರ್ಷ ಕೂಡ ಹೆಚ್ಚಿನ ಮಟ್ಟಕ್ಕೆ ಮಾಡ್ತೀವಿ. ಹಿಂದೂ, ಮುಸ್ಲಿಂ, ಕ್ರೈಸ್ತಂ ಈ ಜಾತಿ ಧರ್ಮ ಯಾವುದು ಇಲ್ದಂಗೆ ಅಣ್ಣ ತಮ್ಮರಾಗಿ ಎಲ್ಲರೂ ಒಪ್ಕೊಂಡ ಸೇರ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಿನಕ್ಕಿಂತ ಜನಸಂಖ್ಯೆ ಸೇರಿ ಇಡೀ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಗುರುತಿಸುವಂಥ ಕೆಲಸ ನಾವೆಲ್ಲರೂ ಮಾಡ್ಬೇಕಂತ ನಾನು ಹೇಳಕ್ಕೆ.
ಇದು ಅಡ್ರೆಸ್ ವಿಳಾಸ ಎಲ್ಲಿ ಬರುತ್ತೆ ಅಂದರೆ ಮೀನು ಮಾರುಕಟ್ಟೆ ಒಳಗಡೆ, ಚಲೋದ್ಕೇರಿ, 17ನೇ ವಾರ್ಡ್. ಇಲ್ಲಿ
ಎಷ್ಟು ವರ್ಷದಿಂದ ಮಾಡ್ಕೊಂತ ಬರಾಕತ್ತಾರ ಇದು ದಾಸೋಹ?
ಸರ್, ಇಲ್ಲಿ 58 ವರ್ಷದಿಂದ ಮಾಡ್ಕೊಂತ ಬರ್ತಾ ಇದ್ದಾರೆ.
58 ವರ್ಷ. ಯಾರು ಹಿಂದೂ ಮುಸ್ಲಿಮ್ಸ್ ಎರಡು ಜೊತೆಗೂಡಿ ಮಾಡಾಕತ್ತಾರ?
50 ಎಲ್ಲ ಹಿಂದೂ ಮುಸ್ಲಿಮ್ಸು ಎಲ್ಲ ಸರ್ವಧರ್ಮ ಸೇರಿ ಮಾಡ್ತಾರೆ.
ಹಾಂ, ಎಷ್ಟು ಜನಕ್ಕೆ ದಾಸೋಹ ಇದು ಆಗಿದೆ?
ಸರ್, ಕನಿಷ್ಠ ಪಕ್ಷ ಇಲ್ಲಿ ನಾವು ಎಲ್ಲ ಒಂದು 250ರಿಂದ 300 ಜನಕ್ಕೆ ನಾವು ವ್ಯವಸ್ಥೆ ಮಾಡಿ ಸರ್.
ಇದೇನು ಭಕ್ತಾದಿಗಳಿಂದ ಕಾಣಿಕೆಯಿಂದ ಮಾಡಿರೋದಾ ಹೆಂಗೆ ಇದು?
ಇಲ್ಲ ಸರ್, ಎಲ್ಲರೂ ಇಲ್ಲೆಲ್ಲ ಏನು
ಅಮೌಂಟ್?
ಹಾಕ್ತಾರ.
ಎಲ್ಲ ಏನಿದೆ ಅಂದ್ರೆ ಸರ್, ಎಲ್ಲ ಮೆಂಬರ್ಸು ಎಲ್ಲರೂ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಾಕ್ಕೊಂಡು, ಭಕ್ತಾದಿಗಳು ಎಷ್ಟೆಷ್ಟು ಕೊಡ್ತಾರೆ ಹಾಕ್ಕೊಂಡು ನಾವು ಎಲ್ಲ ಮಾಡ್ಕೊಂತ ಬರ್ತೀವಿ.
ಹ್ಞೂ ಹ್ಞೂ.
ಎಲ್ಲ ಸೇರಿ 1000 ಮಂದಿ ಬರ್ತಾರ.
ಎಲ್ಲ ಸೇರಿ ಒಂದು 500 1000 ಜನಕ್ಕೆ ಹೆಚ್ಚಿನ ಮಟ್ಟಕ್ಕೆ ಊಟದ ವ್ಯವಸ್ಥೆ, ಅನ್ನದಾಸೋಹ ನಾವು ವ್ಯವಸ್ಥೆ ಮಾಡ್ತೀವಿ.
ಹಾಂ.
बिस्मिल्लाहिर्रहमानिर्रहीम। अस्सलाम वालेकुम रहमतुल्लाहि वबरकातुहू। हज़रत इमाम हुसैन रज़ी अल्लाह तआला करबला दस्तगीर पंजतन पाक के वास्ते ये सब कुछ हज़रत इमाम हुसैन का लंगर चलाते हैं हमें। और हर साल मुहर्रम ये सो 3 दिन के बाद इधर लंगर चलाते हैं। और आपको SR नगर चलवादीकेरी फिश मार्केट रोड में मौला हुसैन उनका घर में ये चलाते हैं। और पब्लिक ये नहीं करे हैं हम लोग, क्यों बोले तो ये पब्लिक में आना नहीं चाहते हम लोग। क्यों बोले तो ये पब्लिक में ऐसे वैसे आदमी हैं, कुछ कुछ नामा रखते हैं, कुछ कुछ ये भी बोलते हैं। इसीलिए सब पब्लिक में आदमी है ना इधर आते हैं, उनका क्या है पूछ लेते हैं उनको। अल्लाह के फजल से सरकार के सदक़े में इमाम हुसैन करबला दस्तगीर पंजतन पाक के सदक़े में उनके काम पूरे होते हैं। और उन्होंने न्याज डालते हैं तो न्याज डाल को चाहते हैं तो वो न्याज ले लेकर हमें 3 दिन के उनके नाम पर, उनके इमाम हुसैन रज़ी अल्लाह ताला उनके नाम पर फातिहा दिलाकर और पब्लिक में खिलाते हैं। और हर जने को, हिंदू होंगे, मुस्लिम्स होंगे, सिख होंगे, कोई भी होंगे, उनको क्या भेद दादा हमें नहीं कर सकते, क्या भी नहीं बोल सकते उनको। पूरे जने आते, चलवातगिरी के पूरे लोग आते हैं, SR नगर के भी आते हैं, वो सब लोगों को यहाँ खाना खिलाते हैं। और <clears throat> बाद मगरिब के और फातिहा खानी रहती हमारी, इसलिए सब जने भी आकर खाना खा लेकर जाते हैं। ये कम से कम लंगर नहीं बोले तो ये 500 1000 खरीद के सब लोग आते हैं। इसमें आकर कोई भेद धुंधा या क्या भी कोई भी नहीं कर सकते, हर जने को भी है। अस्सलाम वालेकुम रहमतुल्लाहि वबरकातुहू।